ಮತದಾನ ಮಾಡುವಂಥ ಅತಿ ಉತ್ಸಾಹವನ್ನು ನೋಡ್ತಾ ಇದ್ದೀನಿ. ಈಗಾಗಲೇ ನಾನು ನನ್ನ ಬೂತ್ ಸಂಖ್ಯೆ ಎಂಬತ್ನಾಲ್ಕರಲ್ಲಿ ಪರಿವಾರ ಸಹಿತ ಹೋಗಿ ಮತದಾನವನ್ನು ಚಲಾಯಿಸಿ ಬಂದಿದ್ದೀನಿ. ಜನರಲ್ಲಿ ಉತ್ಸಾಹ ಇದೆ ತನ್ನ ಹಕ್ಕನ್ನು ಚಲಾವಣೆ ಮಾಡಲಿಕ್ಕೆ ಮತ್ತು ಒಳ್ಳೆ ಪರಿಣಾಮವನ್ನು ಬರ್ತದೆ.
ಯಾವ ಬೂತ್ಗೆ ವಿಸಿಟ್ ಮಾಡಿದ್ರಿ?
ಅದೇ ನಾನು ಎಂಬತ್ನಾಲ್ಕನೇ ಬೂತ್ ನಾನು ಅಲ್ಲಿ ಮತ ಚಲಾವಣೆ ಮಾಡಿದ್ದೀನಿ. ಈ ಸಂತಪುರದಲ್ಲಿ ಮೂರು ಬೂತಿಗೆ ವಿಸಿಟ್ ಮಾಡಿದ್ದೀನಿ. ಮತದಾನ ಮಾಡುವಂಥ ಅತಿ ಉತ್ಸಾಹವನ್ನು ನೋಡ್ತಾ ಇದ್ದೀನಿ. ಈಗಾಗಲೇ ನಾನು ನನ್ನ ಬೂತ್ ಸಂಖ್ಯೆ ಎಂಬತ್ನಾಲ್ಕರಲ್ಲಿ ಪರಿವಾರ ಸಹಿತ ಹೋಗಿ ಮತದಾನವನ್ನು ಚಲಾಯಿಸಿ ಬಂದಿದ್ದೀನಿ. ಜನರಲ್ಲಿ ಉತ್ಸಾಹ ಇದೆ ತನ್ನ ಹಕ್ಕನ್ನು ಚಲಾವಣೆ ಮಾಡಲಿಕ್ಕೆ ಮತ್ತು ಒಳ್ಳೆ ಪರಿಣಾಮವನ್ನು ಬರ್ತದೆ.
ಯಾವ ಬೂತ್ಗೆ ವಿಸಿಟ್ ಮಾಡಿದ್ರಿ?
ಅದೇ ನಾನು ಎಂಬತ್ನಾಲ್ಕನೇ ಬೂತ್ ನಾನು ಅಲ್ಲಿ ಮತ ಚಲಾವಣೆ ಮಾಡಿದ್ದೀನಿ. ಈ ಸಂತಪುರದಲ್ಲಿ ಮೂರು ಬೂತಿಗೆ ವಿಸಿಟ್ ಮಾಡಿದ್ದೀನಿ.